ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು. ನಾನಿವತ್ತೊಂದು ಡಿಫ್ರೆಂಟಾಗಿ ಹೊಸ್ದಾಗೆ ಒಂದು ಗೀ ರೈಸ್ ಮಾಡಿ ತೋರಿಸ್ತೀನಿ ನೋಡಿ. ಇವತ್ತೊಂದು ಡಿಫ್ರೆಂಟಾಗಿರುತ್ತೆ. ಇದನ್ನು ಲಾಸ್ಟ್ ವಿಡಿಯೋ ಗಂಟನೂ ನೀವು ಮುಗಿಯೋವರೆಗೂ ನೋಡಿ. ಇದ್ರಾಗ ಏನೋ ಒಂಥರ ಹೊಸದಾಗಿರುತ್ತೆ, ಆ ಥರ ನೀವು ಮಾಡ್ಕೊಂಡು ತಿನ್ಬೋದು. ಇದು ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಗೀ ರೈಸ್ ಮಾಡೋದು ತೋರಿಸ್ತೀನಿ. ಅದು ಹೇಗೆ ಮಾಡೋದಂತೆ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ಒಂದು ಬಟ್ಲು ಮೊಸರು, ಒಂದು ಬಟ್ಲು ಹಾಲು, ಒಂದು 5-6 ಸ್ಪೂನ್ ಆಗುವಷ್ಟು ತುಪ್ಪ, ಹಸಿ ಬಟಾಣಿ, ಒಂದು ಗೆಡ್ಡೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬಾರ್ದು, ಜಜ್ಜಿಟ್ಕೋಬೇಕು. 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ನೋಡಿ, ಪಲಾವ್ ಎಲೆ, ಮೊರಾಟಿ ಮೊಗ್ಗು, ಕಲ್ಲು ಹೂವು, ಚಕ್ಕೆ, ಒಂದು 3ರಿಂದ 4 ಏಲಕ್ಕಿ, ಒಂದು ಚಕ್ರ ಮೊಗ್ಗು, ಸ್ವಲ್ಪ ಚಕ್ಕೆ. ಇದೆಲ್ಲ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೀವು ಲಾಸ್ಟ್ ವಿಡಿಯೋ ಗಂಟ ನೋಡಿ, ಅದರ ಐಡಿಯಾ ನಿಮಗೆ ಬರುತ್ತೆ. ನೋಡಿ, ನಾನು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿಲಾದರೂ ಮಾಡ್ಕೋಬೋದು. ಒಂದು ಗ್ಲಾಸ್ ಅಕ್ಕಿ, ನಾವು ಇಬ್ಬರಿಂದ 3 ಜನಕ್ಕಂತೆ ನಾನು ಮಾಡ್ತಾಯಿರೋದು. ನೀವು ಜಾಸ್ತಿ ಜನ ಇದ್ದರೆ ನೀವು ಎಷ್ಟು ಬೇಕಾದರೂ ಅಷ್ಟು ಹಾಕ್ಕೊಂಡು ಸ್ವಲ್ಪ ಸಾಮಗ್ರಿಗಳು ಜಾಸ್ತಿ ತೊಗೋಬೇಕು. ಈಗ ಇದನ್ನು ನಾವು ಫಸ್ಟು ತೊಳೆದಿಟ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಏನು ಮಾಡೋದಂತೆ ನಾನು ತೋರಿಸ್ತೀನಿ. ನೋಡಿ, ಒಂದು ಕುಕ್ಕರ್ ಇಟ್ಕೋಬೇಕು. ನೀವು ಕುಕ್ಕರಲ್ಲಾದರೂ ಮಾಡ್ಕೊಳ್ಳಿ, ದೊಡ್ಡ ಬಾಣಲಿ ಇದ್ದರೂ ಬಾಣಲಿಯಲ್ಲಿ ಮಾಡ್ಕೋಬೋದು, ಇಲ್ಲ ಪಾತ್ರೆ ಇದ್ದರೆ ಪಾತ್ರೆಯಲ್ಲೂ ಮಾಡ್ಕೋಬೋದು. ನೀವು ಜನ ಎಷ್ಟು ಇರ್ತಾರೋ ನೋಡಿಬಿಟ್ಟು ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಒಂದು 3 ಸ್ಪೂನು, ಯಾಕಂದರೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ತುಪ್ಪ ಹಾಕಿದ್ರೇ ಗೀ ರೈಸು ಸೂಪರಾಗಿ ಆಗೋದು. ತುಪ್ಪ ಹಾಕಿ ಇವಾಗ ನಾನು ಆವಾಗಲೇ ತೊಗೊಂಡಿದ್ನಲ್ವ ಚಕ್ಕೆ, ಲವಂಗ ಇವೆಲ್ಲ ನಾನು ಒಂದೇ ಸತಿ ಇವಾಗ ಎಣ್ಣೆ ಕಾಯಿದೆ ಹಾಕ್ತೀನಿ ನೋಡಿ. ನೋಡಿ, ಇವಾಗ ಅದು ಎಣ್ಣೆಲಿ ಫ್ರೈ ಆಗಿದೆ. ನಾನು ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊತಾ ಇದ್ದೀನಿ. ಅದು ಕುಟ್ಟಿ ಹಾಕ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ, ಗಮ್ ಅಂತೈತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಇವಾಗ ನಾವು ಬಟಾಣಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಬ್ಯಾಚುಲರು ಮನೇಲಿ ಯಾರೂ ಇಲ್ಲದ ಟೈಮಲ್ಲಿ ಈಸಿಯಾಗಿ ನಾವು ಇದನ್ನು ಒಂದು ಹಾಫ್ ಆನ್ ಅವರಲ್ಲೇ ಮಾಡಿಟ್ಕೋಬೋದು, ಮಾಡಿ ತಿನ್ಕೋಬೋದು. ನೋಡಿ ಹೇಗಿದೆ ಅಂತ. ಇವಾಗ ಇದಕ್ಕೆ ನಾನು ಹಾಲು ಹಾಕ್ತೀನಿ. ಇವಾಗ ಇದೇ ನಮ್ಮ ಗೀ ರೈಸಲ್ಲಿ ಡಿಫ್ರೆಂಟಾಗಿರೋದು. ಯಾರು ಹಾಲು ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನು ಹಾಲು ಹಾಕಿ ಇವತ್ತೊಂದು ಹೊಸದಾಗಿ ಗೀ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಲು ಮೊಸರು ಹಾಕ್ಬಿಟ್ಟು ಈ ಥರ ಸ್ವಲ್ಪ ಡ್ರೈ ಮಾಡ್ಕೋಬೇಕು. ಹಾಕ್ಕೊಂಡು ನಾನು ಕೊತ್ತಂಬರಿ ಪುದೀನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟ್ಗೆ ಗಮ್ ಅನ್ನಲಿ ಅಂತೇಳಿ ನಾನು ಸ್ಮೆಲ್ ಬರಲಿ ಅಂತ ಹಾಕ್ತಾಯಿರೋದು. ಈಗ ಸ್ವಲ್ಪ ಬೇಯಕ್ಕೆ ಬಿಡೋಣ. ಒಡೆದು ಹೋಗಿರುತ್ತೆ, ಚೆನ್ನಾಗಿರಲ್ಲ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಒಂದ್ಸತಿ ಇದನ್ನು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಬಾಸುಮತಿ ಅಕ್ಕಿ ತೊಳೆದು ಇಟ್ಕೊಂಡಿದ್ನಿ. ಇವಾಗ ನಾನು ಅದ್ರ ಜೊತೆಗೆ ಫಸ್ಟು ನೀರು ಹಾಕಬಾರ್ದು. ಸ್ವಲ್ಪ ಎಣ್ಣೆ ತುಪ್ಪ ಹಾಕಿರೋದಕ್ಕೆ ಅಕ್ಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರ ಫ್ರೈ ಆದರೆ ಅನ್ನ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಅನ್ನ ಸೂಪರಾಗಿ ಆಗುತ್ತೆ. ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿ ಮಿಸ್ ಮಾಡ್ಕೋಬೇಡಿ. ನೀವು ಯಾರು ಫಸ್ಟ್ ನಮ್ಮ ವಿಡಿಯೋ ನೋಡ್ತಿದ್ರೆ ಲಾಸ್ಟ್ ಗಂಟ ನೋಡಿ ಹೇಗೆ ಬರುತ್ತೆ ಅಂತ ಗೀ ರೈಸು ನಿಮಗೆ ಗೊತ್ತಾಗುತ್ತೆ. ಇದ್ರ ಜೊತೆಗೆ ನಾನು ಇದಕ್ಕೆ ನೀರು ಹಾಕಿ ಮುಚ್ಚಳ ಮುಚ್ಚಿ ಒಂದು ಆಲೂ ಕುರ್ಮ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ ಅದು. 2 ಗ್ಲಾಸು ನೀರು ಹಾಕಬೇಕು. ಬಾಸುಮತಿ ಅಕ್ಕಿ ಇರೋದಕ್ಕೆ 2 ಗ್ಲಾಸ್ ಏನು ಬೇಡ, 2 ಗ್ಲಾಸ್ ಹಾಕ್ಬಾರ್ದು, ಸ್ವಲ್ಪ ಕಡಿಮೆ ಹಾಕಬೇಕು. ಬಾಸುಮತಿ ಅಕ್ಕಿ ಇರೋದಕ್ಕೆ ಸ್ವಲ್ಪ ನೀರು ಕಡಿಮೆ ತೊಗೊಳುತ್ತೆ, ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಬಿಟ್ಟು ಇದನ್ನು ನಾನಿವಾಗ ಕುಕ್ಕರು ಮುಚ್ಚುತ್ತೀನಿ. ನೋಡಿ, ಇವಾಗ ಕುಕ್ಕರ್ ಮುಚ್ಚಿ 1ರಿಂದ 2 ವಿಸಿಲು ಓಡಿಸ್ಬಿಡಿ, ಸಾಕು. ನೋಡಿ, ಒಂದು ಚಿಕ್ಕ ಪ್ಯಾನ್ ಇಟ್ಕೋಬೇಕು, ಒಂದು ಸ್ವಲ್ಪ ತುಪ್ಪ, ಅದ್ರ ಜೊತೆಗೆ ನಿಮಗೆ ಒಂದು ಸ್ವಲ್ಪ ಎಣ್ಣೆ. ಆಲೂ ಕುರ್ಮ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಆಲೂ ಕುರ್ಮ ಮಾಡಿ ತೋರಿಸ್ತೀನಿ. ಗೀ ರೈಸ್ ಜೊತೆಗೆ ಆಲೂ ಕುರ್ಮ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ಸ್ವಲ್ಪ ಜೀರಿಗೆ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಈರುಳ್ಳಿ, ಸ್ವಲ್ಪ ಕರಿಬೇವು ಹಾಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಟೊಮೊಟೊನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೊಡುತ್ತೆ. ತುಂಬ ಮಾತ್ರ ಸೂಪರಾಗಿರುತ್ತೆ. ಇವಾಗ ಅದು ಫ್ರೈ ಆಗಿದೆ. ಇದು ಒಂದು ಅರ್ಧ ಸ್ಪೂನು ಗರಂ ಮಸಾಲ, 1 ಸ್ಪೂನು ಚಿಲ್ಲಿ ಪೌಡ್ರು, 1 ಸ್ಪೂನು ಧನಿಯಾ ಪೌಡ್ರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಉಪ್ಪು ಸ್ವಲ್ಪ ಜನ ಕಡಿಮೆ ತಿಂತಿರ್ತಾರೆ, ಇಲ್ಲ ಒಬ್ರು ಚೆನ್ನಾಗೇ ತಿಂತಿರ್ತಾರೆ. ನೀವು ಉಪ್ಪು ನೋಡಿಬಿಟ್ಟು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ನಾನು ಮುಂಚೆನೇ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿಟ್ಕೊಂಡಿದ್ದು ನಾನು ಆಲೂ ಕುರ್ಮ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಇದು ಬೇಯೋಕ್ಕೆ ಸ್ವಲ್ಪ ನೀರು ಹಾಕಬೇಕು. 1 ಗ್ಲಾಸಷ್ಟು ಇದು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಚಿಕ್ಕ ಗ್ಲಾಸ್ಲೆ. ಇದು ಸ್ವಲ್ಪ ಬೇಯಲಿ. ಬೇಯಿದ್ರಾಗೆ ನಾವು ಗೀ ರೈಸ್ ಏನಾಯ್ತಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಹೇಗಾಗಿದೆ. ವಾವ್, ಸೂಪರಾಗಿ ಆಗಿದೆ. ನೋಡಿ ಯಾವ ಥರ ಇದೆ ಅಂತ ಗೀ ರೈಸ್. ಡಿಫ್ರೆಂಟಾಗಿರೋದಿದು. ಈ ರೆಸಿಪಿ ನೀವು ತುಂಬ ಇಷ್ಟಪಟ್ಟು ತಿಂತೀರ, ಮಾಡಿಕೊಂಡು ತಿನ್ನಿ, ಸೂಪರಾಗಿರುತ್ತೆ. ನೋಡಿ ಹೇಗಿದೆ ಅಂತ. ಇದಕ್ಕೆ ನೀವು ಲಾಸ್ಟ್ಗೆ ಸ್ವಲ್ಪ ಗೋಡಂಬಿ ತುಪ್ಪದಲ್ಲಿ ಹುರಿದಿದ್ದೀನಿ ನಾನು. ನೋಡಿ, ಇವಾಗ ರೆಡಿಯಾಗಿದೆ ಆಲೂಗಡ್ಡೆ. ಇವಾಗ ನಾವು ಒಂದು ಬಟ್ಲು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈ ಥರ ಅದ್ರ ಜೊತೆಗೆ ಆಲೂಗಡ್ಡೆ ಕುರ್ಮ ಮಾಡ್ತೀನಿ ನೋಡಿ ಹೇಗಿರುತ್ತೆ ಅಂತ. ಸೂಪರಾಗಿರುತ್ತೆ. ಹೊಸ ವರ್ಷಕ್ಕೆ ನೀವು ಇದು ಸಿಂಪಲ್, ತುಂಬ ಟೈಮ್ ತೊಗೊಳಲ್ಲ, ಹಾಫ್ ಆನ್ ಅವರಲ್ಲೇ ರೆಡಿ ಆಗುತ್ತೆ. ಈಜಿ ರೆಸಿಪಿ, ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ ಆಲೂ ಕುರ್ಮ ರೆಡಿಯಾಗಿದೆ. ಇವಾಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ಗೀ ರೈಸ್ ಹೇಗಾಗಿದೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಏನು ಮಾಡೋದ ನೋಡೋಣ ಬನ್ನಿ. ನೋಡಿ, ಗೀ ರೈಸು ರೆಡಿಯಾಗಿದೆ, ಆಲೂ ಕುರ್ಮಾನೂ ರೆಡಿಯಾಗಿದೆ. ಇವೆರಡೂ ನೀವು ಡಿಫ್ರೆಂಟಾಗಿರುತ್ತೆ, ಮಾಡ್ಕೊಂಡು ತಿಂದು ನೋಡಿ, ಹೊಸ ವರ್ಷಕ್ಕೂ ಮಜಾ ಇರುತ್ತೆ. ಈ ಗೀ ರೈಸು ಆಲೂ ಕುರ್ಮ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನಮಸ್ತೆ.